Polali Rajarajeshwari ಕ್ಷೇತ್ರದಲ್ಲಿ ಮಾರ್ಚ್ 14ರಿಂದ ಜಾತ್ರೋತ್ಸವ ಆರಂಭವಾಗಿ ಇದೀಗ ರಥೋತ್ಸವಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಪೊಳಲಿ ಚೆಂಡು ಎಂದೇ ಪ್ರಸಿದ್ಧಿ ಪಡೆದುಕೊಂಡಿರುವ ಇಲ್ಲಿನ ಜಾತ್ರೋತ್ಸವದಲ್ಲಿ ಏಪ್ರಿಲ್ 5ರಂದು ಮೊದಲ ಚೆಂಡು ನಡೆದಿದೆ. ಕೊಡಿ ಚೆಂಡು ಅಂತ ಕರೆಯುವ ಈ ಉತ್ಸವದಲ್ಲಿ ನೂರಾರು ಜನ ಭಾಗಿಯಾಗಿದ್ದಾರೆ. ದೇವಸ್ಥಾನದಿಂದ ಚೆಂಡನ್ನ ಮೆರವಣಿಗೆ ಮೂಲಕ ದೇವಳದ ಗದ್ದೆಗೆ ತಂದು ಪ್ರಾರ್ಥನೆಯ ಮೂಲಕ ಈ ಕೊಡಿ ಚೆಂಡಾಟಕ್ಕೆ ಅನುವು ಮಾಡಿಕೊಡಲಾಗುತ್ತೆ. ದೇವರ ಜಾತ್ರೆಯಲ್ಲಿ ಇಂತಹ ಒಂದು ಆಚರಣೆ ನಡೆಯುವ ಏಕೈಕ ಕ್ಷೇತ್ರ ಅಂತ ಹೇಳಿದ್ರೆ ಅದು ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರ. ಈ ಚೆಂಡಾಟದ ಬಳಿಕ ಕುಮಾರ ರಥೋತ್ಸವ ನಡೆದಿದೆ. ಒಟ್ಟು 5 ಚೆಂಡುಗಳು ನಡೆದ ಬಳಿಕ ಕ್ಷೇತ್ರದಲ್ಲಿ ಏಪ್ರಿಲ್ 10ರಂದು ಮಹಾರಥೋತ್ಸವ ನಡೆಯಲಿದೆ. ಪುರಾಣ ಪ್ರಸಿದ್ಧ ಪೊಳಲಿ ರಾಜರಾಜೇಶ್ವರಿ ದೇವಾಲಯದ ವಾರ್ಷಿಕ ಜಾತ್ರಾ ಮಹೋತ್ಸವ ಕರಾವಳಿಯ ವೈಭವದ ಉತ್ಸವ. ಇದು ತಿಂಗಳ ಕಾಲದ ಸುದೀರ್ಘ ಜಾತ್ರಾ ವೈಭವ. ದೇಶ ವಿದೇಶಗಳಲ್ಲಿ ಪೊಳಲಿ ಚೆಂಡು ಅಂತ ಇದು ಪ್ರತೀತಿಯನ್ನ ಪಡೆದಿದೆ.
ರಾಜರಾಜೇಶ್ವರಿಯ ವಿಶೇಷವಾದ ಸಂಭ್ರಮ ಉತ್ಸವ ನಡೀತಾ ಇದೆ. ಅದರಲ್ಲಿ ಇವತ್ತು ಮೊದಲ ಚೆಂಡು, ಪ್ರಥಮ ಚೆಂಡು ಅಂತ ಹೇಳ್ತೀವಿ. ಇನ್ನು ಒಟ್ಟು 5 ದಿವಸ ಚೆಂಡಾಟ ಇದೆ. ಚಂಡಮುಂಡರ ಶಿರವನ್ನು ಚೆಂಡಾಡಿದರು ಎಂಬ ಒಂದು ಪ್ರತೀತಿಯೂ ಇದೆ. ಮುಖ್ಯವಾಗಿ ದುಷ್ಟಶಕ್ತಿಗಳನ್ನು ವಿನಾಶ ಮಾಡಿದಂಥ ಒಂದು ನೆನಪಿಗಾಗಿ ಆ ಒಂದು ಚೆಂಡಿನ ಉತ್ಸವ ನಡೀತಾ ಇದೆ. ಇವತ್ತು ಮೊದಲ ಚೆಂಡು, ಈ ಚೆಂಡಿನ ಒಂದು ಉತ್ತರ ಮತ್ತೊಂದು ದಕ್ಷಿಣ ದಿಕ್ಕು, ಆ ಕಡೆಗೆ ಚೆಂಡು ಮುಟ್ಟಬೇಕು. ಬರೇ ಮುಟ್ಟಿದರೆ ಸಾಲದು, ಮುಟ್ಟಿದ ಚೆಂಡನ್ನು ಯಾರು ಮುಟ್ಟಿಸ್ತಾರೆ ಅವರು ಎತ್ತಿ ತಂದು ಚೆಂಡು ಹಾಕುವವರ ಕೈಯಲ್ಲಿ ಕೊಡಬೇಕು. ಅದುವರೆಗೆ ಅದನ್ನು ಕುಟ್ತಾ ಇರ್ತಾರೆ. ಅದು ಇಲ್ಲಿ ಒಂದು ಸಂಪ್ರದಾಯ. ಒಟ್ಟು 3 ಸಲ ಯಾವ ಬದಿಗಾದರೂ ಆದೀತು, 3 ಸಲ ಮುಟ್ಟಿಸಿ ತಂದು ಕೊಟ್ಟರೆ ಆವತ್ತಿನ ಚೆಂಡಿನ ಉತ್ಸವ ಮುಗಿಯಿತು ಅಂತ ಲೆಕ್ಕ. ಮತ್ತೆ ಒಳಗೆ ಆ ಗುತ್ತಿನವರು ಇತ್ಯಾದಿ ಎಲ್ಲ ಸೇರಿಕೊಂಡು ಒಳಗೋಗಿ ದೇವರಿಗೆ ಪೂಜೆ ಆಗಿ ದೀವಟಿಗೆ ಸಲಾಮು ಅಂತ ಒಂದು ಕಾರ್ಯಕ್ರಮ ಇದೆ, ಉತ್ಸವ ಇದೆ. ಅದೆಲ್ಲ ಆದಂತ ಮತ್ತೆ ರಾತ್ರಿ ಬಲಿ ಉತ್ಸವ. ಇದು ಇವತ್ತು ಪ್ರಥಮ. ನಾಳೆ ಎರಡನೇ ಚೆಂಡು. ನಾಳೆ ಸ್ವಲ್ಪ ಬೇಗ ಇದು ಒಳಗೆ ಹೋದ ಕೂಡಲೇ ಎರಡನೇ ಚೆಂಡಿನ ಬಲಿ ಉತ್ಸವ ಹೊರಡ್ತದೆ.
ಬೇಗ ಅವತ್ತು ಎಲ್ಲ ಬೇರೆ ಬೇರೆ ರಥೋತ್ಸವ ಎಲ್ಲ ಇದೆ, ಸಣ್ಣ ಸಣ್ಣ.
ಈ ಚೆಂಡಿನ ಉತ್ಸವ ದಿವಸ ಬಲಿ ಹೊರಟ ನಂತರ ಇವತ್ತು ಮೊದಲ ಚೆಂಡಿಗೆ ಕುಮಾರ ರಥೋತ್ಸವ ಅಂತ ಇದೆ.
ಹಾಂ ಹಾಂ, ಅಂದರೆ ಚೆಂಡು ಒಳಗೆ ಆಗಿ ನಂತರ ಬಲಿ ಉತ್ಸವ.
ಹೌದು, ಅದು ಒಳಗಾದ ನಂತರ, ಬಲಿ ಒಳಗಾದ ನಂತರ ಪೂಜೆ ಬೇರೆ ಎಲ್ಲ ಕ್ರಮ ಕಾರ್ಯಕ್ರಮಗಳುಂಟು.
ಹಾಂ,
ಅದ ಅಂತ ಬಲಿ ಹೊರಡ್ತದೆ. ಸುಮಾರು 10 ಗಂಟೆ ಒಳಗೆ ಹೊರಡ್ತದೆ.
ಇದು ಚಂಡಮುಂಡರ ಇದು ಅಂತ ಒಂದು ಪ್ರತೀತಿ ಇದೆ,
ಹಾಗೆ ಒಂದು ಕಲ್ಪನೆ ಅಷ್ಟೆ, ನಿಜವಾಗಿ ದುಷ್ಟಶಕ್ತಿಗಳ ನಿರ್ಮೂಲನೆ.
ಕಲ್ಪನೆ ಅಷ್ಟೆ, ನಿರ್ಮೂಲನೆ ಮಾಡಿ. ಅಂದರೆ ಇಲ್ಲಿ ತುಂಬ ವಿಶೇಷ ಅಲ್ಲ, ಯಾಕಂದರೆ ಒಂದು ತಿಂಗಳ ಜಾತ್ರೆ ಇಲ್ಲಿ ಮಾತ್ರ.
ಒಂದು ತಿಂಗಳ ಜಾತ್ರೆ ಸುಮಾರಾಗಿ ಎಲ್ಲೂ ಇಲ್ಲ.
ಹಾಂ
ಸಾಮಾನ್ಯ 27ರಿಂದ ಆರಂಭಿಸಿದರೆ 30 ದಿವಸದವರೆಗೆ ಜಾತ್ರೆಗಳು ಬರ್ತದೆ.
ಹಾಂ, ಜಾತ್ರೆ ಹೌದು,
ಅದರಲ್ಲಿ ಈ ಸಲ ಒಂದು 2 ದಿವಸ ಕಡಿಮೆ ಬಂದಿದೆ, 28ಕ್ಕೆ ಮುಕ್ತಾಯ ಆಗಿದೆ.
ಕಮ್ಮಿ. ಹಾಂ, 10ನೇ ತಾರೀಕು ರಥೋತ್ಸವ.
10ನೇ ತಾರೀಕು ರಥೋತ್ಸವ, 11ಕ್ಕೆ ಅವಭೃತ, ಅಲ್ಲಿಗೆ ಮುಗಿಯಿತು ಅಂತ.
ರಥೋತ್ಸವ ಹೌದು. 5 ದಿವಸಗಳ ಚೆಂಡು, 5 ದಿವಸಗಳ ಚೆಂಡು.
5 ದಿವಸ ಚೆಂಡು. ನಾಳೆ ಎರಡನೇ ಚೆಂಡು, ನಾಳೆ ಹೂವಿನ ತೇರು ಅಂತ ರಥೋತ್ಸವ ಉಂಟು.
ಹಾಂ,
ನಾಡ್ದು ಮೂರನೇ ಚೆಂಡು ಸೂರ್ಯಮಂಡಲ ರಥೋತ್ಸವ ಉಂಟು.
ಮೂರನೇ ಚೆಂಡು.
ನಾಡ್ದು ನಾಲ್ಕನೇ ಚೆಂಡು ಚಂದ್ರಮಂಡಲ ರಥೋತ್ಸವ. ನಾಡ್ದು ಐದನೇ ಚೆಂಡು 9ನೇ ತಾರೀಕಿಗೆ. ಆ ದಿವಸ ಹಾಲು ಪಲ್ಲಕ್ಕಿ ಅಂತ.
ಇದು ಎಷ್ಟೊತ್ತಿಗೆ ಒಳಗೆ ಆಗುತ್ತೆ ಚೆಂಡು?
ಈ ಚೆಂಡು 3 ಸಲ ಆಚೆ ಈಚೆ ಮುಟ್ಟಬೇಕು, ಅದು ಮುಖ್ಯ.
ಹಾಂ
ವೇಗವೂ ಆದೀತು, ತಡವೂ ಆದೀತು, ಹೇಳಲಿಕ್ಕಾಗಲ್ಲ.
ಹಾಂ, ಲೇಟು ಆಗುತ್ತೆ. ಹಾಂ ಹಾಂ,
ಅದು ಅದನ್ನು ಕುಟ್ಟುವಂಥವರ ಕೈಯಲ್ಲಿ ಉಂಟು.
ಹೌದು
ಅವರು ಬೇಗ ಕುಟ್ಟಿ ತಂದು ಕೊಟ್ಟರೆ ಬೇಗ 3 ಮುಗೀತದೆ.
ಹೌದು
ಅವರು ತಡ ಮಾಡಿದರೆ ತಡ ಆಗ್ತದೆ. ಕೆಲವು ಸಲ 9 ಗಂಟೆವರೆಗೆ ಆದದ್ದು ಉಂಟು, 8:30 ಗಂಟೆಗೆ ಕೊಟ್ಟದ್ದು ಉಂಟು.
ಹೌದು.
ಅದಕ್ಕಿಂತ ಮೊದಲಂತೂ ಆಗಿಲ್ಲ. ಹಾಗೆ 5 ಚೆಂಡಿನ ನಂತರ ಮರುದಿವಸ ಬರುವಂಥದ್ದು ರಥೋತ್ಸವ.
ಹೆಸರು? ರಥೋತ್ಸವ. ಹೆಸರು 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 ಹೆಸರು.
ತಂದ ಹಾಗೆ ಈ ಪೊಳಲಿ ಕ್ಷೇತ್ರದ ಅರ್ಚಕರಲ್ಲಿ ನಾನು ಒಬ್ಬ, ಶ್ರೀ ಅಡಿಗಳು ರಾಮಭಟ್ರು ಅಂತ ನನ್ನ ಹೆಸರು.
ಹಾಂ,
ನಾನು ಪೂಜೆ ರಥೋತ್ಸವ ಸಮಯದಲ್ಲಿ ಈ ದೇವಸ್ಥಾನದೊಳಗೆ ಪೂಜೆ ಕೆಲಸದಲ್ಲಿ ನಾನು ಇದ್ದೇನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಅವಕಾಶ ಸಿಕ್ಕಿದೆ. ನಿಮಗೆಲ್ಲ ಹೇಳಿದ್ದೇನೆ, ಎಲ್ಲ ಲೋಕ ಸಮಸ್ತ ಸುಖಿನೋ ಭವಂತು, ದೇವರ ಅನುಗ್ರಹ, ದೇವರ ವೈಭವ ನೋಡುವಂಥ ಭಾಗ್ಯ ಎಲ್ಲರಿಗೂ ಬರಲಿ. ದೇವರ ದಿವ್ಯ ದರ್ಶನ ಮಾಡುವಂಥ ಆ ಪುಣ್ಯ ಕಾರ್ಯ ನಿಮಗೆ ಲಭಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯಗಳನ್ನು ಹಾರೈಸ್ತಾ ಮೊದಲ ಚೆಂಡಿನ ಶುಭಾಶಯಗಳೊಂದಿಗೆ ನಿಮಗೆಲ್ಲ ಧನ್ಯವಾದಗಳು ಸಮರ್ಪಿಸ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.